Friends, welcome back to Kalavathi Kumar's kitchen. Deepavali ಹಬ್ಬಕ್ಕೆ ಇನ್ನೊಂದು ನಾನು ಸಿಹಿ ಅಡುಗೆ ತೋರಿಸ್ತಾ ಇದ್ದೀನಿ. ಅದು ಬಂದು ಕೊಬ್ಬರಿ ಬರ್ಫಿ. ಕೊಬ್ಬರಿ ಬರ್ಫಿಗೆ ಸುಮಾರು ಒಂದು ದೊಡ್ಡ ತೆಂಗಿನಕಾಯಿಗಷ್ಟು ಕೊಬ್ಬರಿ ತಗೊಂಡಿದ್ದೀನಿ. ಅದು ನಾನು ಫ್ರೆಶ್ ಆದಷ್ಟು ಫ್ರೆಶ್ ಕಾಯಿ ತುರಿ ತಗೊಂಡು ಒಂದು ತೆಂಗಿನಕಾಯಿ ತಗೊಂಡು ಹಿಂದೆದು ಬ್ಲ್ಯಾಕ್ದೆಲ್ಲ ಸಿಪ್ಪೆ ಭಾಗ ಎಲ್ಲ ತೆಗೆದು ವಾಶ್ ಮಾಡಿ ನಾನು ಮಿಕ್ಸಿಗೆ ಹಾಕಿ ಸುಮಾರು ಒಂದು ಕಪ್ ಆಗಷ್ಟು ನಾನು ಈ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತುರಿ ತಗೊಂಡಿದ್ದೀನಿ. ಅದನ್ನ ನಾನು ಪ್ರೆಸ್ ಮಾಡಿ ತಗೊಂಡಿದ್ದೀನಿ. ಸೊ ನೀವು ಮೇಲ್ಮೇಲೆ ಹಾಕಿದ್ರೆ ನಮಗೆ ಸಕ್ಕರೆ ಮೆಜರ್ಮೆಂಟ್ ಗೊತ್ತಾಗಲ್ಲ. ಆದಷ್ಟು ಸ್ವಲ್ಪ ಪ್ರೆಸ್ ಮಾಡಿ ಹಾಕೋದ್ರಿಂದ ಸಕ್ಕರೆ ಈಕ್ವಲ್ ಗೊತ್ತಾಗುತ್ತೆ. ಒಂದು ಕಪ್ಪಿಗೆ ನಾನು ಒಂದು ಕಪ್ ಆಗಷ್ಟು ಸಕ್ಕರೆ ತಗೊಂಡಿದ್ದೀನಿ. ನೀವು ಒಂದು ಕಾಲು ಕಪ್ಪನ್ನು ತಗೊಬೋದು. ಕೆಲವು ಸತಿ ಕಾಯಿ ತುರಿ ಸ್ವೀಟ್ ಇರುತ್ತೆ, ಕೊಬ್ಬರಿ ಸ್ವೀಟ್ ಇರೋದ್ರಿಂದ ಸಕ್ಕರೆ ಸ್ವಲ್ಪ ಪ್ರಮಾಣ ಕಮ್ಮಿ ತಗೊಳ್ಳಿ. ನಾನು ಒಂದ್ ಕಪ್ ಕಾಯಿ ತುರಿಗೆ ಒಂದ್ ಕಪ್ ಆಗಷ್ಟು ಸಕ್ಕರೆ ತಗೊಂಡಿದ್ದೀನಿ. ಒಂದ್ ಸ್ಪೂನ್ ಆಗಷ್ಟು ತುಪ್ಪ ಬೇಕಾಗುತ್ತೆ. ಒಂದ್ ಕಾಲ್ ಕಪ್ ಆಗಷ್ಟು ನಾನು ಕಾಯಿಸಿ ಆರಿಸಿ ಹಾಲು ತಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಏಲಕ್ಕಿ ಪೌಡರ್, ಅಂದ್ರೆ ಸಕ್ಕರೆ ಏಲಕ್ಕಿ ಹಾಕಿ ಪೌಡರ್ ಮಾಡಿರೋದು ತಗೊಂಡಿದ್ದೀನಿ. ಈಗ ಹೇಗ್ ಮಾಡೋದಂತ ನೋಡೋಣ ಬನ್ನಿ. ಹೀಗೆ ಅಗಲವಾದ್ದು ಆದಷ್ಟು ಸ್ವಲ್ಪ ಮಂದ ಇರೋದು ತಗೊಳ್ಳಿ. ನಾನು ಬಾಣ್ಲಿ ತಗೊಂಡಿದ್ದೀನಿ. ಬಾಣ್ಲಿಗೆ ಈ ಕಾಯಿ ತುರಿ ಇರುತ್ತಲ್ಲ, ನಾನು ಪ್ರೆಸ್ ಮಾಡಿ ತಗೊಂಡಿದ್ದೀನಿ. ಕಾಯಿ ವೈಟ್ ಭಾಗ ತಗೊಂಡಿದ್ದೀನಿ. ನಮ್ಗೆ ವೈಟ್ ನೀಟಾಗಿ ಕೊಬ್ಬರಿ ಬರ್ಫಿ ತುಂಬಾ ಚೆನ್ನಾಗಿರೋ ಸಿಗುತ್ತೆ. ನಾವು ಚೆನ್ನಾಗಿ ಸ್ವಲ್ಪ ಕಾಯಿ ತುರಿನಲ್ಲಿ ನೀರಿನ ಅಂಶ ಇರೋದ್ರಿಂದ ಚೆನ್ನಾಗಿ ನಾವು ಸ್ವಲ್ಪ ಹಾಗೇನೆ ಹುರ್ಕೊಬೇಕಾಗುತ್ತೆ. ನೋಡಿ, ಈ ತರ ನಾನು ಮೀಡಿಯಂ ಫ್ಲೇಮ್ ಅಲ್ಲೇ ಸ್ವಲ್ಪ ಕಾಯಿನಲ್ಲಿ ನೀರಿನ ಅಂಶ ಎಲ್ಲ ಸ್ವಲ್ಪ ಇದಾಗೋವರೆಗೂ ಸ್ವಲ್ಪ ಡ್ರೈ ಆಗಿ ನಾನು ಕಾಯಿನ ಸ್ವಲ್ಪ ಕೈ ಆಡಿಸ್ಕೊಂತೀನಿ. ಪಟ್ಟ ಪಟ್ನ ಮಾಡ್ಬೋದು ಕಾಯಿ ಇದ್ರೆ. ಇದೊಂದು ದೊಡ್ಡ ತೆಂಗಿನಕಾಯಿ ತಗೊಂಡಿದ್ದೀನಿ ನಾನು. ಸ್ವಲ್ಪ ಡ್ರೈ ಆಗ್ಬೇಕಿದು ಕಾಯಿ ತುರಿ. ನೋಡಿ, ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ ನೋಡಿ. ಬೆಳ್ಳಗ್ ನಮ್ಗೆ ಬರ್ಫಿ ಬರುತ್ತೆ. ಸ್ವಲ್ಪ ಕೈ ಆಡಿಸ್ತಾನೆ ಇರ್ಬೇಕಾಗತ್ತೆ ನೀಟಾಗಿ. ಇದು ಸ್ವಲ್ಪ ಗಟ್ಟಿ ಆಗೋವರೆಗೂ ನಾನು ಅದ ನಿಮ್ಗೆ ತೋರಿಸ್ತೀನಿ. ಅಲ್ಲಿವರೆಗೂ ನಾವು ಮಾಡ್ಕೊಬೇಕು, ಸ್ವಲ್ಪ ಕೈ ಆಡಿಸ್ಕೊಬೇಕು. ನೀವು ಸಕ್ಕರೆ ಬದಲು ಬೆಲ್ಲನ ಯೂಸ್ ಮಾಡ್ಕೊಬೋದು. ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತಟ್ಟೆಗೆ ನಾನು ತುಪ್ಪ ಸವರ್ಕೊಂಡು, ನೀವು ಸ್ವಲ್ಪ ದಪ್ಪ ಬೇಕು ಅಂದ್ರೆ ದಪ್ಪ ಮಾಡ್ಕೊಬೋದು ಬರ್ಫಿ, ಇಲ್ಲ ಸಣ್ಣ ತೆಳುವಾಗಿ ಬೇಕು ಅಂದ್ರೆ ನೀವು ತೆಳುವಾಗಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದಪ್ಪನೇ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನಾನು ಪ್ರೆಸ್ ಮಾಡ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ತುಪ್ಪ ಸವರ್ಕೊಂಡು ನಾನು ಸ್ವಲ್ಪ ದಪ್ಪ ಮಾಡ್ತಾ ಇದ್ದೀನಿ ಬರ್ಫಿ, ಕೊಬ್ಬರಿ ಬರ್ಫಿ. ನೀವು ಬೇಕು ಅಂದಿದ್ರ ಮೇಲೆ ಬಾದಾಮಿ, ಗೋಡಂಬಿ, ಪಿಸ್ತಾ ಹಾಕೊಬೋದು, ಡ್ರೈ ಫ್ರೂಟ್ಸ್ ಹಾಕೊಬೋದು. ನಾನು ಪ್ಲೈನಾಗೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ನಮಗೆ ಆರಾಮಾಗಿ ಕೊಬ್ಬರಿ ಬರ್ಫಿ ರೆಡಿ ಆಗುತ್ತೆ. ಸ್ಲೈಸು ರೆಡಿ ಆಗುತ್ತೆ. ಸ್ವಲ್ಪ ತುಪ್ಪ ಟೇಸ್ಟ್ಗೆ ಚೆನ್ನಾಗಿರುತ್ತೆ. ಒಂದು ಹಾಫ್ ಅನ್ ಅವರ್ ಬಿಟ್ಬಿಡೋಣ, ನಮಗೆ ಬರ್ಫಿ ಸಿಗುತ್ತೆ, ಕೊಬ್ಬರಿ ಬರ್ಫಿ.
ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾನು ನೀವು ಸೈಜ್ ಎಷ್ಟು ಬೇಕಷ್ಟು ನೀವು ಕಟ್ ಮಾಡ್ಕೊಳ್ಳಿ. ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೊಬೋದು. ಸ್ವಲ್ಪ ಆರಾಗಿ ಬಿಟ್ಬಿಡೋಣ. ಸ್ವಲ್ಪ ಕಂಪ್ಲೀಟಾಗಿ ಆರಲಿ.